Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಕಳೆದ ಎರಡು ವಿಡಿಯೋಗಳಲ್ಲಿ ಕಷ್ಟಾನುಭವ, ಸಫರಿಂಗ್ ಅಂತ ಹೇಳಿದ್ರೆ ಏನು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ನಿಮಗೆ ಸಂದೇಶವನ್ನು ಹೇಳಿದ್ವಿ. ಅದನ್ನು ಮುಂದುವರೆದ ಭಾಗವನ್ನು ನಾವು ಈ ದಿನ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಯಾಕೆ ಕಷ್ಟಾನುಭವ, ಈ ಕಷ್ಟಾನುಭವದಲ್ಲಿ ನಾವು ಯಾವ ರೀತಿಯಾಗಿ ರಿಯಾಕ್ಷನ್ ಕೊಡಬೇಕಾಗಿ, ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬೇಕಾಗಿದೆ ಅದನ್ನು ಸಹ ಹೇಳಿದ್ವಿ. ಈ ಸಂದೇಶವನ್ನು ಯಾರು ಕೇಳಿಲ್ಲ ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಲಿಂಕ್ಗಳನ್ನು ಹಾಕಿರ್ತೀವಿ. ಆ ಲಿಂಕ್ಗಳನ್ನ ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ಸಂದೇಶಗಳನ್ನು ನೇರವಾಗಿ ಕೇಳಬಹುದಾಗಿದೆ. ಅದು ಮಾತ್ರವಲ್ಲ, ಇನ್ನು ಅನೇಕ ಸಂದೇಶಗಳ ಲಿಂಕ್ಗಳನ್ನು ನಾವು ಸಹ ಅದರಲ್ಲಿ ಹಾಕಿರ್ತೀವಿ. ಪಾಪವನ್ನು ಕುರಿತು, ಹಣವನ್ನು ಕುರಿತು, ಸಾಲವನ್ನು ಕುರಿತು, ಪರಿಶುದ್ಧತೆಯನ್ನು ಕುರಿತು, ಮಾನಸಾಂತರವನ್ನು ಕುರಿತು, ರಕ್ಷಣೆಯನ್ನು ಕುರಿತು, ಈಗ ಅನೇಕ ಸಂದೇಶಗಳನ್ನು ರೆಕಾರ್ಡ್ ಮಾಡಿ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಅದನ್ನು ಕೇಳೋದ್ರ ಮುಖಾಂತರವಾಗಿ ಖಂಡಿತವಾಗಿ ಆತ್ಮಿಕ ಲಾಭವನ್ನು ಹೊಂದಬಹುದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಈ ಕಷ್ಟಾನುಭವದ ಪ್ರತಿಫಲ ಏನು, ಕಷ್ಟದ ಅನುಭವಗಳ ಮೂಲಕವಾಗಿ ದೇವರು ಏನು ಪ್ರತಿಫಲವನ್ನು ಕೊಡ್ತಾರೆ, ಅದು ಹಾದು ಹೋದ ನಂತರ ಏನು ಪ್ರತಿಫಲವನ್ನು ಕೊಡ್ತಾರೆ ಅಂತ ನೋಡುವಾಗ ನಾವು ನೋಡ್ತೇವೆ. ಮೊದಲನೇದಾಗಿ ತಪ್ಪಿ ಹೋಗದಿರುವಿಕೆ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಕೀರ್ತನೆಗಳ ಪುಸ್ತಕ 119ನೇ ಅಧ್ಯಾಯ 67ನೇ ವಾಕ್ಯ ನೋಡುವಾಗ, ಕಷ್ಟಾನುಭವಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದೆನು, ಈಗಲಾದರೂ ನಿನ್ನ ನುಡಿಗಳನ್ನು ಕೈಕೊಳ್ಳುತ್ತೇನೆ. ಅಂದರೆ ಈ ಕಷ್ಟದ ಅನುಭವ ಬರೋಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದೆನು ಅಂದರೆ ದೇವ್ರು ಏನು ಹೇಳ್ತಾ ಇದ್ದಾರೋ ಅದನ್ನು ಕೇಳಿಸ್ಕೊಳ್ಳುವಂಥ ಮನಸ್ಸಿಲ್ಲ. ತನ್ನ ಇಷ್ಟದಂತೆ ನಡೆದುಕೊಂಡು, ತನ್ನ ಇಷ್ಟದಂತೆ ಜೀವಿಸ್ಕೊಂಡು, ಯಾವಾಗ ಈ ಕಷ್ಟದ ಅನುಭವ ಬಂತು, ಯಾವಾಗ ಈ ಕಷ್ಟದ ಅನುಭವಗಳು ಬಂತು, ಯಾವಾಗ ಹೊಡೆತದ ಮೇಲೆ ಹೊಡೆತ ಬಿತ್ತು, ಯಾವಾಗ ಇಕ್ಕಟ್ಟುಗಳು ಶುರುವಾಯಿತು, ಯಾವಾಗ ಕೆಲಸಗಳು ಆಗದೆ ಕೆಲಸಗಳು ತಿರುಗುಮುರುಗಾಗ ಶುರುವಾಯಿತು, ಆಗ ಕಷ್ಟ ಬಂತಲ್ಲ, ಆಗ ಏನು ಮಾಡ್ತಾ ಇದ್ದಾನೆ ಅವನು? ಈ ಕಷ್ಟದ ಅನುಭವಕ್ಕಿಂತ ಮುಂಚೆ, ಬರೋಕ್ಕಿಂತ ಮುಂಚೆ ದೇವರ ವಾಕ್ಯಗಳನ್ನು ಸೀರಿಯಸ್ ಆಗಿ ತಗೊಳ್ತಿರಲಿಲ್ಲ, ದೇವರೇನು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಆದರೆ ಈ ಕಷ್ಟದ ಅನುಭವ ಆಗದ ಮೇಲೆ ಏನು ಅಂತ ಹೇಳಿದ್ರೆ, ಈಗಲಾದರೂ ನಿನ್ನ ನುಡಿಗಳನ್ನು ಕೈಕೊಳ್ಳುತ್ತೇನೆ. ಹಾಲೆಲೂಯ. ಅಂದರೆ ಈ ಕಷ್ಟದ ಅನುಭವ ಆದಮೇಲೆ ಅವನೇನು ಮಾಡ್ತಾ ಇದ್ದಾನೆ, ಲೈಫ್ ಈಸಿಯಾಗಿ ಹೋಗ್ಬೇಕಾದ್ರೆ, ಈಸಿ ಈಸಿ ಹೋಗ್ಬೇಕಾದ್ರೆ ಅವನಿಗೇನು ಗೊತ್ತಾಗಲಿಲ್ಲ. ಅಯ್ಯೋ ದೇವ್ರ ವಾಕ್ಯ ತಾನೇ ಏನೋ ಹೇಳ್ತಾರೆ, ಸಭಾಪಾಲಕರು ಹೇಳ್ತಾರೆ, ಸೇವಕರು ಹೇಳ್ತಾರೆ, ಅವರೇನೋ ಹೇಳ್ತಾರೆ, ನಾವು ಕೇಳೋಕ್ಕಾಗತ್ತಾ ಎಲ್ಲ ಅಂತೇಳಿ ಯಾವುದೋ ಪ್ರಕಾರ ಜೀವಿತವನ್ನು ಮಾಡಿ ಈ ಕಷ್ಟದ ಎಂಬ ಬಿಸಿ ತಾಗುವಾಗ, ಈ ಕಷ್ಟದ ಮೇಲೆ ಕಷ್ಟ ಬಂದು ಹೊಡೆತಗಳು ಬೀಳುವಾಗ, ಆಗ ಆ ಕಷ್ಟದ ಅನುಭವ ಬಂದಾಗ ಅವನೇನು ಮಾಡ್ತಾ ಇದ್ದಾನೆ? ಈಗಲಾದರೂ ನಿನ್ನ ನುಡಿಗಳನ್ನು ಕೈಕೊಳ್ಳುತ್ತೇನೆ, ಈಗ ನಿನ್ನ ನುಡಿಗಳನ್ನು ಕೈಕೊಳ್ತೇನೆ ಅಂತೇಳಿ ಹೇಳೋದನ್ನು ನೋಡ್ತಾ ಇದ್ದೇವೆ. ಹಾಲೆಲೂಯ. ಅದು ಮಾತ್ರವಲ್ಲ, ಕೀರ್ತನೆಗಳ ಪುಸ್ತಕ 119ನೇ ಅಧ್ಯಾಯ 71ನೇ ವಾಕ್ಯ ನೋಡುವಾಗ ದೇವ್ರ ವಾಕ್ಯ ಹೇಳುವಂಥದ್ದಾಗಿದೆ, ಕಷ್ಟಾನುಭವ ಹಿತಕರವಾಯಿತು, ಅದರಿಂದ ನಿನ್ನ ನಿಬಂಧನೆಗಳನ್ನು ಕಲಿತೇನು ಅಂತ ಹೇಳ್ಬಿಟ್ಟು ಹೇಳೋದನ್ನು ನೋಡ್ತೇವೆ. ಅಂದರೆ ಈ ಕಷ್ಟದ ಅನುಭವ ಹಿತಕರವಾಯಿತು ಅಂದರೆ ಒಳ್ಳೆಯದೇ ಆಯಿತು, ಒಳ್ಳೆಯ ಅನುಭವ ಆಯಿತು, ಇದರಿಂದಲೇ ನಿನ್ನ ನಿಬಂಧನೆಯನ್ನು ಕಲಿತೇನು. ಅಂದರೆ ನೀನೇನು ಹೇಳ್ತೀಯೋ ಅದನ್ನು ಕಲಿಯಂಗಾಯಿತು. ಯಾಕಂತ ಹೇಳಿದ್ರೆ ಕಷ್ಟಗಳು ಬರಬೇಕಾದ್ರೆ ಯಾರು ಸಹ ಹತ್ರ ಬರೋದಿಲ್ಲ, ಯಾರು ಸಹ ನಿನಗೆ ಸಹಾಯ ಮಾಡೋದಿಲ್ಲ. ನಿನ್ನ ಬಂಧುಗಳಿರ್ಬೋದು, ಸ್ನೇಹಿತರುಗಳಿರ್ಬೋದು, ನಿನ್ನ ನಂಬಿದವರಿರ್ಬೋದು, ಮನೆಯವರಿರ್ಬೋದು, ಯಾರು ಸಹ ನಿನ್ನ ಹತ್ರಕ್ಕೆ ಬರೋದಿಲ್ಲ. ಅವಾಗೇನು, ದೇವರೇ ನಿನಗೆ ದಿಕ್ಕು, ದೇವರೇ ನಿನಗೆ ಮಾರ್ಗ. ಸೊ ಅದನ್ನು ತಿಳಿದುಕೊಂಡ ನಂತರ ಈಗ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಕಷ್ಟಾನುಭವ ಒಳ್ಳೇದಾಯಿತು. ಯಾಕಂತ ಹೇಳಿದ್ರೆ ನಿನ್ನ ನಿಬಂಧನೆಗಳನ್ನು ಕಲಿಯೋದಕ್ಕೆ. ನಂತರ ನೋಡುವಾಗ 1 ಪೇತ್ರ 4ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯ ನೋಡುವಾಗ ಪಾಪದಿಂದ ತಪ್ಪಿಸುವಿಕೆ, ಪಾಪದಿಂದ ತಪ್ಪಿಸುವಿಕೆ. 1 Peter chapter 4 1 and 2 ದೇವ್ರ ವಾಕ್ಯದಲ್ಲಿ ಬರೆದಿದೆ, ಕ್ರಿಸ್ತನು ಶರೀರದಲ್ಲಿ ಬಾಧೆಪಟ್ಟದ್ದರಿಂದ ನೀವು ಸಹ ಆತನಿಗಿದ್ದ ಭಾವವನ್ನು ಹಿಡಿದುಕೊಳ್ಳಿರಿ. ಯಾಕೆಂದರೆ ಶರೀರದಲ್ಲಿ ಬಾಧೆಪಟ್ಟವನು ಪಾಪದ ವಶದಿಂದ ತಪ್ಪಿಸಿಕೊಂಡವನಾಗಿ ಉಳಿದಿರುವ ತನ್ನ ಜೀವಮಾನ ಕಾಲದಲ್ಲಿ ಇನ್ನೂ ಮನುಷ್ಯರ ಅಭಿಲಾಷೆಗಳ ಪ್ರಕಾರ ಬದುಕದೆ ದೇವರ ಚಿತ್ತದ ಪ್ರಕಾರ ಬದುಕುವುದಕ್ಕೆ ಪ್ರಯತ್ನ ಮಾಡುವನು. ಹಾಲೆಲೂಯ. ನಾವು ನೋಡ್ತೇವೆ ಪಾಪದಿಂದ ತಪ್ಪಿಸಿಕೊಳ್ಳುವಿಕೆ. ಯಾಕಂತ ಹೇಳಿದ್ರೆ ಶರೀರದಲ್ಲಿ ಬಾಧೆ ಪಟ್ಟನಲ್ಲ, ಅಂದರೆ ದೇಹಕ್ಕೆ ಏನೋ ಸಮಸ್ಯೆ ಆಯಿತು, ಯಾವುದೇ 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 ಸಮಸ್ಯೆಗಳಾಗಿರ್ಬೋದು, ದೇಹದಲ್ಲಿ ಶರೀರದಲ್ಲಿ ಏನಾಯಿತು, ಬಾಧೆ ಪಡೋ ಹಂಗಾಯಿತು, ಬಾಧೆ ಪಡೋ ಹಂಗಾಯಿತು. ಯಾಕಂತ ಹೇಳಿದ್ರೆ ಈ ಬಾಧೆ ಒಳ್ಳೇದಾಗಿತ್ತು, ಬಾಧೆ ಒಳ್ಳೇದಾಗಿತ್ತು. ಯಾಕಂತ ಹೇಳಿದ್ರೆ ನಿಮ್ಮ ಶರೀರ ಏನಿದೆ ಇದು ಕುಗ್ಗಿಸಲ್ಪಡಬೇಕು ಯಾವಾಗಲೂ. ಶರೀರ ಏನು ಮಾಡುತ್ತೆ, ಶರೀರದ ಭಾವಗಳೇನಿದೆ, ಶರೀರ ಏನು ಮಾಡುತ್ತೆ ಅಂತ ಹೇಳಿದ್ರೆ ಯಾವಾಗಲೂ ಇದು ಮೇಲ್ಗಡೆ, ಅಂದರೆ ಶರೀರ ಅನ್ನೋದೇನಾಗುತ್ತೆ ಅಂತ ಹೇಳಿದ್ರೆ ಆತ್ಮವನ್ನು ಯಾವಾಗಲೂ ಓವರ್ಟೇಕ್ ಮಾಡೋಕ್ಕೆ ನೋಡುತ್ತೆ. ಆತ್ಮ ಏನು ಮಾಡುತ್ತೆ ಅಂತ ಹೇಳಿದ್ರೆ ಶರೀರವನ್ನು ಓವರ್ಟೇಕ್ ಮಾಡಬೇಕೇ ಹೊರತು ದೇಹ ಆತ್ಮನ ಓವರ್ಟೇಕ್ ಮಾಡಬಾರ್ದು. ಅದಕ್ಕೆ ಶರೀರ ಕುಂದುವಾಗ, ಶರೀರಕ್ಕೆ ಪೆಟ್ಟು ಬೀಳುವಾಗ, ಶರೀರಕ್ಕೆ ನೋವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಶರೀರ ಅವಾಗ ಬಗ್ಗುತ್ತೆ, ಶರೀರ ಬಲಹೀನ ಆಗುತ್ತೆ.
ನಿಮ್ಗೆ ಏನಾರು ಒಂದು ಏಟಾದಾಗ ಏನಾಗುತ್ತೆ? ನೋವಾಗುತ್ತೆ. ಎಲ್ಲಾಗುತ್ತೆ? ನಿಮ್ಮ ದೇಹಕ್ಕಾಗತ್ತೆ. ದೇಹಕ್ಕಾಗುವಂಥ ನೋವು ಬೇರೆ, ಮನಸ್ಸಿಗಾಗುವಂಥ ನೋವು ಬೇರೆ. ಮಾನಸಿಕ ನೋವು ಬೇರೆ, ಶರೀರಕ್ಕಾಗೋ ನೋವು ಅಂತ ಬೇರೆ. ಶರೀರಕ್ಕಾಗೋ ನೋವು ಬೇಗ ವಾಸಿಯಾಗತ್ತೆ, ಆದರೆ ಮನಸ್ಸಿಗಾಗುವಂಥ ನೋವು ಅಷ್ಟು ಸುಲಭವಾಗಿ ವಾಸಿಯಾಗೋದಿಲ್ಲ. ನೋಡ್ರಿ, ಈ ರೀತಿಯಾಗಿ ಶರೀರಕ್ಕೆ ಬಾಧೆ ಬಂದಿದ್ರಿಂದ ಏನಾಯ್ತಂತೆ? ಆತನು ಪಾಪದ ವಶದಿಂದ ತಪ್ಪಿಸ್ಕೊಳ್ತಾನಂತೆ. ಹಾಗಾಗಿ ನೀವು ಶರೀರದಲ್ಲಿ ಬಾಧೆ ಪಡ್ತಾ ಇರ್ತು ಅಂತ ಹೇಳಿದ್ರೆ ದೇವ್ರಿಗೆ ಸ್ತೋತ್ರ ಮಾಡ್ರಿ. ಯಾಕಂತ ಹೇಳಿದ್ರೆ ಈ ಶರೀರದ ಬಾಧೆಯಿಂದ ನಾನು ಪಾಪದ ವಶದಿಂದ ತಪ್ಪಿಸ್ಕೊಂಡವನಾಗಿದ್ದೇನೆ. ಇನ್ನು ಜೀವಮಾನದಲ್ಲಿ, ಇನ್ನು ಲೈಫ್ ಲಾಂಗ್ ಮನುಷ್ಯರ ಅಭಿಲಾಷೆಗಳ ಪ್ರಕಾರ ಬದುಕದೆ ದೇವರ ಚಿತ್ತದ ಪ್ರಕಾರ ಬದುಕುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಹಲ್ಲೆಲೂಯಾ. ಫಸ್ಟ್ ಥಿಂಗ್, ಕಷ್ಟಾನುಭವದ ಪ್ರತಿಫಲ ಏನು ಅಂತ ಹೇಳಿದ್ರೆ, ಫಸ್ಟು ದೇವರ ವಾಕ್ಯನ ಕೈಕೊಳ್ತಿರಲಿಲ್ಲ, ತಪ್ಪು ಹೋಗ್ತಿದ್ದ, ಈಗ ಕೈಕೊಳ್ತಾನೆ. ದೇವರ ವಾಕ್ಯನ ಕಲಿತಿರಲಿಲ್ಲ, ದೇವರ ನಿಬಂಧನೆಗಳಿಗೆ ಒಳಪಡ್ತಿರಲಿಲ್ಲ, ಈಗ ದೇವರ ನಿಬಂಧನೆಗೆ ಒಳಪಡ್ತಾನೆ. ಮೂರನೇದಾಗಿ ಪಾಪದಿಂದ ತಪ್ಪಿಸುವಿಕೆ, ಪಾಪದ ಜೀವಿತದಿಂದ ತಪ್ಪಿಸ್ಕೊಂಡು ಅವನೇನಾಗ್ತಾನೆ? ಜೀವಮಾನ ಕಾಲದಲ್ಲಿ ದೇವರ ಚಿತ್ತ ಪ್ರಕಾರ ಬದುಕೋದಕ್ಕೆ ಅವನು ಆಶಿಸ್ತಾನೆ. ನಂತರ ನೋಡುವಾಗ ಪರಿಶುದ್ಧತೆಯಲ್ಲಿ ಪಾಲು ತೆಗೆದುಕೊಳ್ಳುವಂಥದ್ದು. Hebrews chapter 12 verse 10 ನೋಡುವಾಗ, ಇಬ್ರಿಯ 12ನೇ ಅಧ್ಯಾಯ 10ನೇ ವಾಕ್ಯವನ್ನು ನೋಡುವಾಗ, Hebrews chapter 12 verse 10, ಆ ತಂದೆಗಳು ಕೆಲವು ದಿವಸಗಳ ಪ್ರಯೋಜನವನ್ನು ಲಕ್ಷ್ಯಕ್ಕೆ ತೆಗೆದುಕೊಂಡು ತಮ್ಮ ಮನಸ್ಸಿಗೆ ತೋರಿದಂತೆ ನಮ್ಮನ್ನು ಶಿಕ್ಷಿಸಿದರು. ಆತನಾದರೂ ನಾವು ತನ್ನ ಪರಿಶುದ್ಧತೆಯಲ್ಲಿ ಪಾಲುಗಾರರಾಗಬೇಕೆಂದು ನಮ್ಮ ಹಿತಕ್ಕಾಗಿಯೇ ಶಿಕ್ಷಿಸ್ತಾನೆ. ದೇವರು ನಿಮ್ಮ ಹಿತಕ್ಕಾಗಿ ನಿಮ್ಮನ್ನು ಶಿಕ್ಷಿಸುವಂಥದ್ದು, ನಿಮ್ಮನ್ನು ಹಾಳು ಮಾಡೋದಕ್ಕಲ್ಲ, ನೀವು ನಾಶ ಆಗೋದಕ್ಕಲ್ಲ, ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ದೇವರು ಶಿಕ್ಷಿಸುವಂಥದ್ದು. ಅಪರಿಶುದ್ಧವಾಗಿ ಬದುಕಬೇಡ್ರಿ, ಅಪರಿಶುದ್ಧ ಕಾರ್ಯಗಳನ್ನು ಮಾಡಬೇಡ್ರಿ. ಇನ್ನು ಪರಿಶುದ್ಧತೆಯ ಕುರಿತು ನಾವು ಸಂದೇಶವನ್ನು ಅಪ್ಲೋಡ್ ಮಾಡಿದ್ದೇವೆ. ನೀವು ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಆ ಸಂದೇಶಕ್ಕೆ ಹೋಗಿ ನೋಡ್ಬೋದು. ದೇವರು ಯಾಕೆ ಪರಿಶುದ್ಧತೆಯನ್ನು ಬಯಸ್ತಾರೆ ಅಂತ ಹೇಳಿದ್ರೆ, ನಾನು ಪರಿಶುದ್ಧನ ಪ್ರಕಾರ ನೀವು ಪರಿಶುದ್ಧರಾಗಿರ್ರಿ ಅಂತೇಳಿ ದೇವರು ಹೇಳುವಂಥದ್ದು. ಗಾಡ್ ಹೋಲಿ, ದೇವರು ಪರಿಶುದ್ಧನಾಗಿದ್ದಾನೆ. ಹಾಗಾಗಿ ನಾವು ಸಹ ಆತನ ಪರಿಶುದ್ಧತೆಯಲ್ಲಿ ಪಾಲುಗಾರರಾಗಬೇಕು ಅಂಥೇಳಿ ದೇವರು ನಮ್ಮನ್ನು ಪರಿಶುದ್ಧ ಪಾಲುಗಾರರಾಗಬೇಕು ಅಂತೇಳಿ ಈ ಕಷ್ಟದ ಅನುಭವದ ಮೂಲಕವಾಗಿ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ಬೇಕಾದಂಥ ಶಿಕ್ಷೆಯನ್ನು ಸಹ ಕೊಟ್ಟು ದೇವರೇನು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ. ನಂತರ ನೋಡುವಾಗ ಇದು ಬರೀ ನಿಮಗೆ ಶಿಕ್ಷೆಯನ್ನು ಕೊಡೋದು ಮಾತ್ರ ಅಲ್ಲ, ಇದು ನಿಮಗೆ ಸಮಾಧಾನವನ್ನು ಉಂಟು ಮಾಡುವಂಥದ್ದಾಗಿದೆ. ಸಮಾಧಾನವನ್ನು ಉಂಟು ಮಾಡುವಂಥದ್ದಾಗಿದೆ. Hebrews chapter 12 verse 11 ನೋಡುವಾಗ, ಯಾವ ಶಿಕ್ಷೆಯಾದರೂ ತತ್ಕಾಲಕ್ಕೆ ಸಂತೋಷಕರವಾಗಿ ತೋಚದೆ ದುಃಖಕರವಾಗಿ ತೋಚುತ್ತದೆ, ಆದರೂ ತರುವಾಯ ಅದು ಶಿಕ್ಷೆ ಹೊಂದಿದವರಿಗೆ ನೀತಿ ಎಂಬ ಫಲವನ್ನು ಕೊಟ್ಟು ಮನಸ್ಸಿಗೆ ಸಮಾಧಾನವನ್ನು ಉಂಟು ಮಾಡುತ್ತದೆ. ನೋಡಿದ್ರ, ಯಾವುದೇ ಪೇನ್ ಬರಲಿ, ಯಾವುದೇ ಶಿಕ್ಷೆ ಆಗಲಿ, ಏನು ಅಂತ ಹೇಳೋದು ತಕ್ಷಣಕ್ಕೆ ಏನಂತ ಹೇಳೋದಕ್ಕೆ ಸಂತೋಷಕರವಾಗಿ ತೋರೋದಿಲ್ಲ. ಅಂದರೆ ಅದಕ್ಕೆ ಅದರಿಂದ ಹ್ಯಾಪಿನೆಸ್ ಬರೋದಿಲ್ಲ, ದುಃಖ ಆಗುತ್ತೆ. ಆದರೆ ಅದರ ತರುವಾಯ ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಶಿಕ್ಷೆ ಹೊಂದಿದವರಿಗೆ, ಯಾರು ಆ ಶಿಕ್ಷೆಯನ್ನು ಹೊಂದಿದ್ದಾರೆ ಅವರಿಗೆ ನೀತಿ ಎಂಬ ಫಲವನ್ನು ಕೊಟ್ಟು ಮನಸ್ಸಿಗೆ ಸಮಾಧಾನವನ್ನು ಉಂಟು ಮಾಡುವಂಥದ್ದಾಗಿದೆ. ನೋಡಿದ್ರ, ದೇವರು ಕೇವಲ ಶಿಕ್ಷಿಸೋದಿಲ್ಲ, ಶಿಕ್ಷೆಯ ನಂತರ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಮಾಧಾನವನ್ನು ಉಂಟು ಮಾಡೋದನ್ನು ನೋಡ್ತೇವೆ. ನೋಡಿ, 1 Peter chapter 5 verse 10 ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. 1 ಪೇತ್ರ 5ನೇ ಅಧ್ಯಾಯ 10ನೇ ವಾಕ್ಯ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಹಾಲೆಲೂಯ. ನಾವು ನೋಡ್ತೇವೆ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಅಂತ ಇದೆ. ಅಂದರೆ ಸ್ವಲ್ಪ ಕಾಲ ಅಂತ ದೇವರ ವಾಕ್ಯದಲ್ಲಿ ಬರೆದಿರೋ ಸ್ವಲ್ಪ ಕಾಲ ಅಂತೇಳಿ, ಅದು ಒಂದು ದಿವಸ ಆಗಿರ್ಬೋದು, ಒಂದು ವಾರ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು, 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು. ನಿಮ್ಮ ಲೈಫ್ ಸ್ಪ್ಯಾನ್ ನೋಡಬೇಕಾದ್ರೆ ಈ ಟೈಮ್ ಪೀರಿಯಡ್ ಏನಿದೆ ಇದು ಸಣ್ಣ ಸಣ್ಣ ಸಮಯ ಅಂತಲೇ ಲೆಕ್ಕ. ಅದಕ್ಕೆ ದೇವರ ವಾಕ್ಯದಲ್ಲಿ ಸ್ವಲ್ಪ ಕಾಲ ಅಂತ ಬರೆದಿದೆ. ಯೋಬನ ಜೀವಿತವನ್ನು ನೋಡುವಾಗ not more than 6 months ಅಂತ ಹೇಳ್ಬಿಟ್ಟು ವೇದ ಪಂಡಿತರು ಹೇಳುವಂಥದ್ದು. ಯೋಬನ ಜೀವಿತ ನೋಡಬೇಕಾದ್ರೆ 6 ತಿಂಗಳಿಗಿಂತ ಆತನಿಗೆ ಹೆಚ್ಚಾಗಿ ಏನು ಆ ಕಷ್ಟ ಕಾಲದಲ್ಲಿ ಅವನು ಆ ಶೋಧನೆ ಒಳಗಡೆ ಅವನು ಹೋದಾಗ, ಅದು ಹೋದಾಗ 6 ತಿಂಗಳಿಗಿಂತ ಹೆಚ್ಚು ಸಮಯ ಹಿಡಿಲಿಲ್ಲ ಅಂತೇಳಿದೆ ವೇದ ಪಂಡಿತರು ಹೇಳುವಂಥದ್ದು. ನಾವು ನೋಡ್ತೇವೆ, ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು, ನೋಡಿದ್ರ ಬಾಧೆ ಪಟ್ಟ ಮೇಲೆ ದೇವರೇನು ಮಾಡ್ತಾರಂತೆ, ನಿಮ್ಮನ್ನು ಬಾಧೆ ಪಟ್ಟು ಹಾಗೇ ಇರೋದಕ್ಕೆ ಬಿಡೋದಿಲ್ಲ, ನಿಮ್ಮನ್ನು ಯೋಗ್ಯ ಸ್ಥಿತಿಗೆ, ಯೋಗ್ಯವಾದ ಸ್ಥಿತಿಗೆ ಯಾರು ತಗೊಂಡು ಬರ್ತಾರಂತೆ, ದೇವರೇ ತಗೊಂಡು ಬರ್ತಾರೆ. ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಅಂತ ಹೇಳಿದ್ರೆ ನಿಮ್ಮನ್ನು ವೆಲ್ ಸೆಟಲ್, ನಿಮ್ಮನ್ನು ನೆಲೆಗೊಳಿಸ್ತಾರೆ, ಬಲಪಡಿಸ್ತಾರೆ. ಹಾಲೆಲೂಯ. ನಿಮ್ಮನ್ನು ನೆಲೆಗೊಳಿಸ್ತಾರೆ ಮತ್ತು ನಿಮ್ಮನ್ನು ಬಲಪಡಿಸ್ತಾರೆ, ನಿಮ್ಮನ್ನು ಸ್ಟ್ರಾಂಗ್ ಮಾಡ್ತಾರೆ. ಯಾಕೆ ಸ್ಟ್ರಾಂಗ್ ಮಾಡ್ತಾರೆ ಅಂತ ನೋಡುವಾಗ 2 Corinthians chapter 1 verse 6 ನೋಡುವಾಗ, 2 ಕೊರಿಂಥ 1ನೇ ಅಧ್ಯಾಯ 6ನೇ ವಾಕ್ಯವನ್ನು ನೋಡುವಾಗ, 2 Corinthians chapter 2 verse 6. 2 ಕೊರಿಂಥ 1ನೇ ಅಧ್ಯಾಯ 6ನೇ ವಾಕ್ಯವನ್ನು ನೋಡುವಾಗ, ನಮಗೆ ಸಂಕಟ ಬರುತ್ತದೋ ಅದರಿಂದ ನಿಮಗೆ ಧೈರ್ಯವೂ ರಕ್ಷಣೆಯೂ ಉಂಟಾಗುತ್ತದೆ. ನಮಗೆ ಸಂಕಟ ಪರಿಹಾರವಾಗುತ್ತದೋ ಅದರಿಂದ ನಿಮಗೆ ಆದರಣೆ ಆಗುತ್ತದೆ. ನಾವು ಅನುಭವಿಸುವಂಥ ಬಾಧೆಗಳನ್ನು ನೀವು ತಾಳ್ಮೆಯಿಂದ ಸಹಿಸಿಕೊಳ್ಳುವಂತೆ ಅದು ನಿಮ್ಮನ್ನು ಧೈರ್ಯಗೊಳಿಸುತ್ತದೆ. ನೋಡಿದ್ರ ಏನು ಮಾಡುತ್ತಂತೆ? ನಿಮ್ಮನ್ನ ಧೈರ್ಯಗೊಳಿಸುತ್ತದೆ. ಧೈರ್ಯಗೊಳಿಸುತ್ತದೆ. ಯಾಕೆ ಧೈರ್ಯಗೊಳಿಸುತ್ತೆ ನೋಡಬೇಕಾದ್ರೆ, ನೀವು ಈ ಕಷ್ಟದ ಅನುಭವಗಳ ಮೂಲಕ ಹಾದು ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ದೇವರು ಅದರಿಂದ ನಿಮ್ಮನ್ನು ಯಾವ ರೀತಿ ಹೊರಗಡೆ ಕರ್ಕೊಂಡು ಬಂದರು, ಯಾವ ರೀತಿ ಕಾರ್ಯ ಮಾಡಿದ್ರು ಅಂತೇಳಿ ನಿಮಗೆ ಗೊತ್ತಾಗುವಾಗ, ನಿಮಗೆ ಬೇರೆ ವಿಷಯಗಳು ನಿಮ್ಮ ಜೀವಿತದಲ್ಲಿ ಜರುಗುವಾಗ, ಬೇರೆ ವಿಷಯಗಳು ಸಂಭವಿಸುವಾಗ ನಿಮಗೇನಾಗುತ್ತೆ? ಧೈರ್ಯ ಬರುತ್ತೆ. ಧೈರ್ಯ ಬರುತ್ತೆ. ಸಮಸ್ಯೆಗಳನ್ನ ಫೇಸ್ ಮಾಡೋದಕ್ಕೆ ಧೈರ್ಯ ಬರುತ್ತೆ. ದೇವರು ಯಾಕಂತ ಹೇಳಿದ್ರೆ, ಹಿಂದೆ ಕಷ್ಟಗಳಿದ್ದಾಗ ದೇವರು ಅದರಿಂದ ಹೊರಗಡೆ ಕರ್ಕೊಂಬಂದ್ರು ಅಂತ ಹೇಳಿದ್ರೆ, ಈ ಕಷ್ಟಗಳಿಂದಲೂ ದೇವರು ನಮ್ಮನ್ನ ಹೊರಗಡೆ ಕರ್ಕೊಂಡ್ಬರ್ತಾರೆ ಅಂತೇಳಿ ನಿಮಗೆ ಖಂಡಿತವಾಗಿ ಧೈರ್ಯ ಉಂಟಾಗುವಂಥದ್ದಾಗಿದೆ. ಅದು ಮಾತ್ರವಲ್ಲ, ನೀವು ಈ ಈ ಈ ಸಂಗತಿಗಳನ್ನು ನೀವು ಬೇರೆಯವ್ರಿಗೂ ಸಹ ಹೇಳ್ತೀರಾ. ದೇವರು ನನಗೆ ಸಹಾಯ ಮಾಡಿದ್ರು, ದೇವರು ನನ್ನನ್ನು ಈ ಕಷ್ಟಗಳಿಂದ ಹೊರಗಡೆ ತಗೊಂಬಂದರು, ಹಾಗಾಗಿ ನೀವು ಸಹ ಧೈರ್ಯವಾಗಿರಿ ಅಂತೇಳಿ ಬೇರೆಯವ್ರನ್ನು ಸಹ ನೀವು ಧೈರ್ಯಗೊಳಿಸ್ತೀರಾ. ಅದು ಮಾತ್ರವಲ್ಲ, Romans chapter 5 verse 4 ನೋಡಬೇಕಾದ್ರೆ, Romans chapter 5 verse 4 ನೋಡಬೇಕಾದ್ರೆ, ರೋಮ 5ನೇ ಅಧ್ಯಾಯ 4ನೇ ವಾಕ್ಯವನ್ನು ನೋಡುವಾಗ, ಯಾಕೆಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವ ಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ನಿರೀಕ್ಷಣೆ ಹುಟ್ಟುತ್ತದೆಂದು ಬಲ್ಲೆವು. ನೋಡಿದ್ರ, ಉಪದ್ರವದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ತಾಳ್ಮೆ ಅಂತ ಹೇಳಿದ್ರೆ ಪೇಷನ್ಸ್ ಬರುತ್ತೆ. ತಾಳ್ಮೆಯಿಂದ ಏನಾಗುತ್ತೆ? ಅನುಭವ ಸಿದ್ಧಿ, ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಈ ಅನುಭವದಿಂದ ಏನಾಗುತ್ತೆ ನಿಮಗೆ? ನಿರೀಕ್ಷಣ. ನಿರೀಕ್ಷಣ ಅಂತ ಹೇಳಿದ್ರೆ ಹೋಪ್, ನಿರೀಕ್ಷೆ. ಅದರಿಂದ ನಿರೀಕ್ಷೆ ನಿಮಗೆ ಉಂಟಾಗುವಂಥದ್ದಾಗಿದೆ, ನಿರೀಕ್ಷೆ ನಿಮ್ಮಲ್ಲಿ ಹುಟ್ಟುತ್ತದೆ ಅಂತೇಳಿ ಬಲ್ಲೆವು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸೊ ಕಷ್ಟದಿಂದ ಪ್ರತಿಫಲ ಬರುವಂಥದ್ದು ಏನು ಅಂತ ನೋಡುವಾಗ, ಮುಂಚೆ ದೇವರ ವಾಕ್ಯಕ್ಕೆ ತಪ್ಪು ಹೋಗ್ತಿದ್ದೆ, ಈಗ ತಪ್ಪೋಗೋದಿಲ್ಲ. ಮುಂಚೆ ದೇವರ ವಾಕ್ಯನ ಕಲಿತಿರಲಿಲ್ಲ, ದೇವರನ್ನ ಹೇಳ್ತಿರೋದಕ್ಕೆ ತಾತ್ಸಾರ ಮಾಡ್ದೆ, ಈಗ ಕಲಿತೀಯ, ಪಾಪದಿಂದ ತಪ್ಪಿಸ್ಕೊಳ್ತೀಯ, ದೇವರು ನಿಮಗೆ ಯೋಗ್ಯ ಸ್ಥಿತಿಗೆ ತಗೊಂಡು ಬರ್ತಾರೆ, ದೇವರ ಪರಿಶುದ್ಧತೆಯಲ್ಲಿ ಪಾಲು ತೆಗೆದುಕೊಳ್ಬೋದು, ದೇವರ ಸಮಾಧಾನವನ್ನು ಕೊಡ್ತಾರೆ, ದೇವರ ಆದರಣೆಯನ್ನು ಕೊಡ್ತಾರೆ, ನಿಮ್ಮನ್ನು ಧೈರ್ಯಗೊಳಿಸ್ತಾರೆ. ಅದು ಮಾತ್ರವಲ್ಲ, ನಿಮಗೆ ಈ ಸ್ಪಿರಿಚುವಲ್ ಏನಿದೆ ಎಕ್ಸ್ಪೀರಿಯನ್ಸ್, ಆತ್ಮಿಕ ಅನುಭವ ಸಹ ಉಂಟಾಗುವಂಥದ್ದಾಗಿದೆ. ನಾವು ನೋಡ್ತೇವೆ 2 Corinthians chapter 4 verse 17 ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. 2 Corinthians 2 ಕೊರಿಂಥ 4ನೇ ಅಧ್ಯಾಯ 17ನೇ ವಾಕ್ಯ. ಹೇಗೆಂದರೆ ಕ್ಷಣ ಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು ಅತ್ಯಧಿಕವಾದ ಪ್ರತಿಫಲವನ್ನು ಉಂಟು ಮಾಡಿ ನಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ಹಾಗಾಗಿ ಮುಂಬರಲಿರುವ ನಿತ್ಯತ್ವಕ್ಕೆ ಈಗಿರುವಂಥ ಸಂಕಟ ಅದನ್ನು ಹೋಲಿಕೆ ಮಾಡಿದ್ರೆ ಅದು ಕೇವಲ ಹಗುರವಾದದ್ದೇ, ಹಗುರವಾದದ್ದೇ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿ. God bless you.